Cafekrishanam ಶುದ್ಧ ಸಸ್ಯಾಹಾರಿ ಹೋಟೆಲ್ ಆಗಿದ್ದು, ಇಲ್ಲಿ ರುಚಿ ರುಚಿಯಾದ ಬಗೆ ಬಗೆಯ ತಿಂಡಿ, ಊಟ, ಸ್ನ್ಯಾಕ್ಸ್, ಜ್ಯೂಸ್, ಚೈನೀಸ್ ವೆರೈಟೀಸ್ ಎಲ್ಲವೂ ಕೂಡ ದೊರಕತ್ತೆ. ಒಂದೇ ಸೂರಿನಡಿ ನಿಮಗೆ ಬೇಕಾದ ರುಚಿ ಶುಚಿಯಾದ ಆಹಾರವನ್ನ ಸವಿಬಹುದು. ಅಷ್ಟೇ ಅಲ್ಲ, ಕೆಫೆ ಕೃಷ್ಣಂನಲ್ಲಿ ಮಂಗಳೂರು ಶೈಲಿಯ ಅತಿ ವಿರಳವಾಗಿ ಸಿಗುವ ವೆರೈಟಿ ವೆರೈಟಿ ಡಿಶ್ಗಳನ್ನ ನೀವಿಲ್ಲಿ ಸವಿಬಹುದು. ಅದು ಥೇಟ್ ಪಕ್ಕಾ ಮಂಗಳೂರಿನ ಸ್ವಾದದಲ್ಲೇ. ಇನ್ನು 25 ವರ್ಷ ಅನುಭವ ಇರುವ ಹೋಟೆಲ್ ಮ್ಯಾನೇಜ್ಮೆಂಟ್ ಪದವಿ ಪಡೆದಿರುವಂತಹ ಯೋಗೇಂದ್ರ ಅವರು ಕೆಫೆ ಕೃಷ್ಣಂನ ಸಂಸ್ಥಾಪಕರು. ಇನ್ನು ಇಲ್ಲಿ ಏನೆಲ್ಲ ಸಿಗತ್ತೆ, ಕೆಫೆ ಕೃಷ್ಣಂನ ವಿಶೇಷತೆ ಏನು, ಗ್ರಾಹಕರ ಅಭಿಪ್ರಾಯ ಏನು, ಎಲ್ಲವನ್ನು ನೋಡೋಣ ಬನ್ನಿ. ಇನ್ನು ದೋಸೆ ವೆರೈಟೀಸ್ ಯಾವ್ದೆಲ್ಲ ಸಿಗತ್ತೆ ಅಂತ ನೋಡೋದಾದ್ರೆ, ಘೀ ಪುಡಿ ಚೀಸ್ ಮಸಾಲಾ ಇಲ್ಲಿನ ಸ್ಪೆಷಲ್ ದೋಸೆ, ಘೀ ಪುಡಿ ಪ್ಲೇನ್, ಘೀ ಪುಡಿ ಬೆಣ್ಣೆ, ಘೀ ಪುಡಿ ಮಸಾಲೆ, ಘೀ ಪುಡಿ ಸೆಟ್, ಘೀ ಪುಡಿ ರವಾ, ಘೀ ಪುಡಿ ಆನಿಯನ್, ಹೀಗೆ ಇನ್ನೂ ಹಲವಾರು ಬಗೆ ಬಗೆಯ ಸೂಪರ್ ದೋಸೆಗಳು ಕೂಡ ಲಭ್ಯವಿರುತ್ತೆ. ಇಡ್ಲಿಯಲ್ಲೂ ಕೂಡ ಇದೇ ರೀತಿಯಾಗಿ ತುಪ್ಪದ ಪುಡಿಯೊಂದಿಗೆ ರವಾ ಇಡ್ಲಿ, ನಾನಾ ವೆರೈಟೀಸ್ ಅನ್ನ ಸವಿಬಹುದು. ಇನ್ನು ಇಲ್ಲಿ ಬಳಸುವ ತುಪ್ಪ ನಂದಿನಿ ತುಪ್ಪವಾಗಿದ್ದು, ಎಲ್ಲಾ ತಿಂಡಿಗಳು ತಾಜಾತನದಿಂದ ಸ್ವಾದಭರಿತವಾಗಿರುತ್ತೆ. ಇದರ ಜೊತೆಗೆ ಉಪ್ಪಿಟ್ಟು, ಕೇಸರಿ ಬಾತ್, ಬಿಸಿಬೇಳೆ ಬಾತ್, ತುಪ್ಪದ pongal, north and south items, Chinese, ಎಲ್ಲ ಬಗೆ ಬಗೆಯ ತಾಜಾ juice, milk shake, ice cream ಎಲ್ಲವೂ ಕೂಡ ಒಂದೊಳ್ಳೆ ರೀಸನೇಬಲ್ ಪ್ರೈಸ್ನಲ್ಲಿ ದೊರೆಯುತ್ತೆ. ಇನ್ನು ಹೋಟೆಲ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಂತಹ ಹೋಟೆಲ್ ಸಂಸ್ಥಾಪಕರಾದಂತಹ ಯೋಗೇಂದ್ರ ಅವರು, ಹೋಟೆಲ್ ಆರಂಭವಾಗಿ 8 ತಿಂಗಳಾಗಿದೆ. ನಮ್ಮದು ಪಕ್ಕಾ ಸೌತ್ ಇಂಡಿಯನ್ ಹೋಟೆಲ್. ಇಲ್ಲಿ ಗೀ ಪುಡಿ ದೋಸೆ ತುಂಬಾ ಸ್ಪೆಷಲ್. ನಂದಿನಿ ತುಪ್ಪವನ್ನ ಬಳಸಿ ದೋಸೆಯನ್ನ ತಯಾರು ಮಾಡ್ತೇವೆ ಮತ್ತು ದೋಸೆಗಾಗಿ ಬಳಸುವ ಪುಡಿಯನ್ನ ಸ್ವತಃ ನಾವೇ ತಯಾರಿಸ್ತೇವೆ. ನಾವು ಯಾವುದೇ ಟೇಸ್ಟಿಂಗ್ ಪೌಡರ್ ಬಳಸೋದಿಲ್ಲ, ಕೃತಕ ಬಣ್ಣವನ್ನು ಕೂಡ ಬಳಸೋದಿಲ್ಲ. ಒಳ್ಳೆಯ ಕ್ವಾಲಿಟಿ ಕೆಂಪು ಮೆಣಸನ್ನ ಬಳಸೋದ್ರಿಂದ ನೈಸರ್ಗಿಕವಾಗಿ ಬಣ್ಣ ಬರುತ್ತೆ. ಇನ್ನು ಶನಿವಾರ ಭಾನುವಾರ ತಟ್ಟೆ ಇಡ್ಲಿ, ಮಂಗಳೂರು ಶೈಲಿಯ ಕೊಟ್ಟೆ ಕಡುಬು ಸಿಗತ್ತೆ. 24ಕ್ಕಿಂತ ಹೆಚ್ಚು ವೆರೈಟಿ ದೋಸೆ ಕೂಡ ಸಿಗತ್ತೆ. ಹೈಜಿನಿಕ್ ಬಗ್ಗೆ ನಾವು ಜಾಸ್ತಿ ಕಾಳಜಿ ವಹಿಸ್ತೇವೆ. ಕ್ವಾಲಿಟಿ ಐಟಮ್ಸ್ ಹಾಕಿ ಆಹಾರವನ್ನ ತಯಾರು ಮಾಡ್ತೇವೆ. ಜಾಸ್ತಿ ಲಾಭವನ್ನ ನಿರೀಕ್ಷಿಸೋದಿಲ್ಲ. ಜನ ನಮ್ಮ ರುಚಿಯನ್ನ ಮೆಚ್ಚಿಕೊಂಡಿದ್ದಾರೆ. ಒಳ್ಳೆಯ ಫೀಡ್ಬ್ಯಾಕ್ ಇದೆ. ನಮಗೆ ತುಂಬಾ ಜನ ದೋಸೆ ಲವರ್ಸ್ ಇದ್ದಾರೆ ಎಂದ್ರು.
ನಮ್ಮದು cafekrishanam ಓನರ್ ಮಾತಾಡೋದು ನಾನು. ಇದರಿಂದ ನೇಮ್ ಯೋಗೇಂದ್ರ.
ಈಗ ನಮ್ಮದು ಏನು ಪ್ಲ್ಯಾನ್ ಅಂತ ಹೇಳಿದ್ರೆ, ನಮ್ಮದು ಹೋಟೆಲ್ ಓಪನ್ ಆಗಿ ಒಂದು 8 ಮಂತ್ ಆಯಿತು. ಈಗ ನಮ್ಮದು ಪಕ್ಕ ಸೌತ್ ಇಂಡಿಯನ್ ಹೋಟ್ಲಿದೆ. ಅದರಲ್ಲಿ ನಾವು ಅಂದರೆ ಸೌತ್ ಇಂಡಿಯನ್ food ಅಂದರೆ ದೋಸೆ ಜಾಸ್ತಿ ಮೇಯ್ನ್ ಆಗಿರೋದು ನಮ್ಮದು ದೋಸೆ ಆಗಿರುತ್ತೆ. ದೋಸೆ ಅಂದರೆ ಎಲ್ಲ ಗೀಯಲ್ಲಿ ಮಾಡಿರ್ತೀವಿ, ಗೀ ಪುಡಿ ದೋಸೆ ಅಂತಲೇ ಸ್ಪೆಷಾಲಿಟಿ ಇದೆ. ಹಾಗೆ ನಮ್ಮದು ಅದರಲ್ಲಿ ಮಿಕ್ಸ್ ಅಂದರೆ ನಮ್ಮದು ಮಂಗಳೂರು ಸ್ಟೈಲ್ ಐಟಮ್ ಇರುತ್ತೆ. ಮಂಗಳೂರು ಅಂದರೆ ಒತ್ತು ಶಾವಿಗೆ ಇರುತ್ತೆ, ಕರ್ಡ್ ಅವಲಕ್ಕಿ ಇರುತ್ತೆ, ಬನ್ಸ್ ಇರುತ್ತೆ, ಸುಕ್ಕಿನುಂಡೆ ಇರುತ್ತೆ. ಈ ಐಟಮ್ ನಿಮಗೆ ಎಲ್ಲ ಕಡೆ ಸಿಗೋದಿಲ್ಲ. ಎಲ್ಲ ಬೆಂಗಳೂರಲ್ಲಿ ಒಂದು ಕೆಲವೇ ಕೆಲವೇ ಹೋಟ್ಲ್ಗಳಲ್ಲೆಲ್ಲ ನಿಮಗೆ ಈ ಐಟಮ್ಗಳು ಸಿಗುತ್ತೆ. ಹಾಗೆ ನಾವು ಸ್ಪೆಷಲಾಗಿ ಸಂಡೇ ಮತ್ತು ಸ್ಯಾಟರ್ಡೆ ಎಲ್ಲ ತಟ್ಟೆ ಇಡ್ಲಿ ಬರುತ್ತೆ, ಆಮೇಲೆ ಮತ್ತು ಕೊಟ್ಟೆ ಕಡುಬು ಬರುತ್ತೆ. ಇದಿಷ್ಟನ್ನು ನಾವು ಜಾಸ್ತಿ ಚೆನ್ನಾಗಿ ಬೇರೆ ಥರದ ಮಾಡಿರ್ತೀವಿ. ಮತ್ತು ಒತ್ತು ಶಾವಿಗೆ ನಿಮಗೆ ಆಲ್ಮೋಸ್ಟ್ ನಿಮ್ಗೆ ಬೆಂಗಳೂರಲ್ಲಿ ಏನೊಂದು 10-15 ಹೋಟ್ಲಲ್ಲಿ ಸಿಗ್ಬೋದಷ್ಟೆ. ಅದನ್ನೆಲ್ಲ ನಮ್ಮ ಹೋಟ್ಲಲ್ಲಿ ಮಾಡಿರ್ತೀವಿ. ನೋಡಿ, ನೀವು ಸುಕ್ಕಿನುಂಡೆ ಎಲ್ಲೂ ಸಿಗಲ್ಲ, ನಾವು ಮಂಗಳೂರು ಸ್ಟೈಲಿಂದ ಅದನ್ನೆಲ್ಲ ಮಾಡಿರ್ತೀವಿ. ನಮ್ಮದು ಬಂದುಬಿಟ್ಟು Jayanagar 9th block, East and main ರೋಡಲ್ಲಿ ಇರೋದು, cafekrishanam ಅಂತ. ನಮ್ಮಲ್ಲಿ ಹೈಜಿನಿಕ್ ಬಗ್ಗೆ ನಾವು ಜಾಸ್ತಿ ಕಾಳಜಿ ವಹಿಸ್ತೀವಿ. ನಮ್ಮದು ಮತ್ತು food ಬಗ್ಗೆ food ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಬಂದು ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಒಂದು ಸತಿ ಕಾಫಿ ಇರುತ್ತೆ, ಚಾಟ್ಸ್ ಇರುತ್ತೆ, ಜ್ಯೂಸ್ ಐಟಮ್ಸ್ ಇರುತ್ತೆ. ನಮ್ಮಲ್ಲಿ ನಾರ್ತ್ ಇಂಡಿಯನ್ ಮತ್ತು ಚೈನೀಸ್ ಎಲ್ಲದೂ ಇಟ್ಟಿರ್ತೀವಿ. ಓನ್ಲಿ ಸೆಲ್ಫ್ ಸರ್ವಿಸ್ ಇರುತ್ತೆ, ಸಿಟ್ಟಿಂಗ್ ತಗೊಂಡು ನೀವೇ ಕೂತ್ಕೋಬೋದು. ಈ ಥರ ಒಂದು ಪ್ಲ್ಯಾನ್ ಮಾಡಿ ಓಪನ್ ಮಾಡಿದ್ದೀವಿ. ಒಂದು ಸತಿ ಬಂದು ವಿಸಿಟ್ ಮಾಡಿ ಅಂತ ಕಸ್ಟಮರಲ್ಲಿ ಕೇಳ್ಕೊತಾ ಇರ್ತೀವಿ. ಇಲ್ಲ, ನಮ್ಮಲ್ಲಿ ಕೆಮಿಕಲ್ ಅನ್ನೋದಕ್ಕಿಂತ ನಾವೇನು ಮಾಡ್ತೀವಿ, ಫುಡ್ಗೆ ನ್ಯಾಚುರಲ್ ಬರಬೇಕಂತ ಟ್ರೈ ಮಾಡ್ತೀವಿ. ಯಾಕಂದರೆ ಟೇಸ್ಟಿಂಗ್ ಪೌಡ್ರ್ ಹಾಕಿದ್ರೆ ಈಗ ನಿಮಗೆ ಗೊತ್ತಿದೆ, ಆಲ್ರೆಡಿ ಬೆಂಗಳೂರಲ್ಲಿ ಎಲ್ಲ ಕಡೆಯೂ ನಾವೆಲ್ಲ ಬ್ಯಾನ್ ಮಾಡಿದ್ದಾರೆ. ಬೇರೆಯವ್ರ ಥರ ಯಾವುದು ನಾವು ಕಲರ್ಗಳು ಟೇಸ್ಟಿಂಗ್ ಪೌಡ್ರ್ ಅಂತೂ ನಾವು ಹೇಳಿಬಿಟ್ಟಿರ್ತೀವಿ ಹುಡುಗರಿಗೆ. ನಮ್ಮಲ್ಲಿ ಯಾವುದೇ ಥರದ್ದು ನಾವು ಕೊಡಿಸೋದೇ ಇಲ್ಲ ಅವರಿಗೆ, ಅವ್ರು ಎಲ್ಲಿ ಮಾಡೋಕ್ಕೆ ಸಾಧ್ಯನೂ ಇರೋದಿಲ್ಲ. ಮತ್ತು ಅದನ್ನು ನಾವು ಬೇಕಾದರೆ ಹೇಳ್ತೀವಿ, ನಿಮಗೆ ಯಾವ ಥರ ಟೇಸ್ಟ್ ಯಾವ ಥರ ಮಾಡಬೇಕಂತಲೂ ಒಂದು ಬ್ರೀಫ್ ಮಾಡಿದ್ದೀವಿ, ಅದೇ ಥರ ಕ್ವಾಲಿಟಿ ಕೊಡ್ತಾರೆ. ಫುಡ್ಡಲ್ಲಿ ನೀವು ಟೇಸ್ಟಿಂಗ್ ಪೌಡ್ರ್ ಹಾಕಿದ್ರೆ ಮಾತ್ರ ಟೇಸ್ಟ್ ಅಂತ ಏನಿಲ್ಲ. ಅದಕ್ಕೋಸ್ಕರ ನಾವು ಅದು ಯಾವುದು ಯೂಸ್ ಮಾಡಲ್ಲ, ನ್ಯಾಚುರಲ್ food ಕೊಡ್ತೀವಿ. ನೀವು ಎಲ್ಲದನ್ನೂ ಟೇಸ್ಟ್ ಮಾಡಿ ನೋಡಿ ಒಂದು ಸರಿ, ನಿಮಗೂ ಗೊತ್ತಿರುತ್ತೆ. ನಮ್ಮ ಕಸ್ಟಮರು ಹೇಳ್ತಾರೆ, ನೀವೇನಾದರೂ ಅಜಿನಮೋಟೊ ಹಾಕಿ ತಿಂದುಬಿಟ್ರೆ ನಿಮಗೆ 1 ಅವರಲ್ಲಿ ನಿಮಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರುತ್ತೆ. ಅದರಿಂದ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಏ ಇಲ್ಲಿ food ಸರಿ ಇಲ್ಲ ಅಂತ. ಹಾಗಾಗಿ ಅಲ್ಲಿಗೆ ಜನ ಬರೋದು ಕಮ್ಮಿ ಆಗಿಬಿಡುತ್ತೆ. ನಮ್ಮಲ್ಲಿ ಹಾಗಿಲ್ಲ, ಬಂದವರು ಹೇಳ್ತಾರೆ ನಿಮ್ಮಲ್ಲಿ food ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸಾಂಬಾರಿದೆ, ಒಳ್ಳೆ ಸಾಗು ಮಾಡ್ತೀರಾ ನೋಡಿ, ತುಂಬ ಖುಷಿ ಆಗುತ್ತೆ. ದೋಸೆ ಸೂಪರ್ ವೆರೈಟಿ ಇದೆ, ತುಂಬ ಜನ ಲವರ್ಸ್ ಇದ್ದಾರೆ ನಮಗೆ, ದೋಸೆ ಲವರ್ಸ್.
ಇನ್ನು ಹೋಟೆಲ್ ಸೂಪರ್ವೈಸಿಂಗ್ ಕಾರ್ಯನಿರ್ವಹಿಸ್ತಾ ಇರುವಂತಹ ಶಿವರಾಜ್ ಅವರು, ನಾವಿಲ್ಲಿ ಫ್ರೆಶ್ ಹಣ್ಣುಗಳನ್ನ ಬಳಸಿ ತಾಜಾ ಜ್ಯೂಸ್ ಅನ್ನ ತಯಾರು ಮಾಡ್ತೇವೆ. ಬಿಸಿ ನೀರನ್ನ ಬಳಸಿ ಎಲ್ಲ ಗ್ಲಾಸ್ಗಳನ್ನ ಶುಚಿಗೊಳಿಸಲಾಗುತ್ತೆ. ಕಡ್ಡಾಯವಾಗಿ RO water ಅನ್ನ ಬಳಸ್ತೇವೆ. Special ice creams, falooda with salad, special milk shake ಎಲ್ಲವೂ ಕೂಡ ಸಿಗತ್ತೆ ಎಂದ್ರು.
ಮೇಡಮ್, ನನ್ನ ಹೆಸರು ಶಿವರಾಜ್ ಅಂತೇಳಿ. ಇಲ್ಲಿ ನಾನು ಸೂಪರ್ವೈಸಿಂಗ್ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಫ್ರೂಟ್ಸ್ ಎಲ್ಲ ಡೈಲಿ ಫ್ರೆಶ್ ಆಗಿ ತರ್ತೀವಿ ನಾವು.
ಡೈಲಿ ಮಾರ್ಕೆಟಿಂದ ಫ್ರೆಶ್ ಫ್ರೂಟ್ ತಂದು special fruits item, special juice ಐಟಮ್ನೇ ಕೊಡ್ತೀವಿ. ಹಾಗೆ ನಮ್ಮಲ್ಲಿ ಡ್ರೈ ಫ್ರೂಟ್ಸು ಜ್ಯೂಸು, ಆಮೇಲೆ ಸ್ಪೆಷಲ್ ಮಿಲ್ಕ್ ಶೇಕ್ಗಳು, ಆಮೇಲೆ ಐಸ್ ಕ್ರೀಮ್ ಶೇಕ್ಗಳು, ಆಮೇಲೆ ಚಿಕ್ಕು ವಿತ್ ಮೇಲೆ ಐಸ್ ಕ್ರೀಮ್ ಶೇಕು, ಸಪೋಟ ಇದು ಬಾದಾಮಿ ಮಿಲ್ಕ್ ಶೇಕು, ಈ ಥರ ಸ್ಪೆಷಲ್ ಸ್ಪೆಷಲ್ ಐಟಮ್ಗಳು ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಸ್ಪೆಷಲ್ ಐಸ್ ಕ್ರೀಮ್ಗಳು, cafekrishanam ಸ್ಪೆಷಲ್ ಅಂತೇಳಿ ಐಸ್ ಕ್ರೀಮ್ ಸಿಗುತ್ತೆ. ಹಾಗೆ ಫಲೂದಾ ವಿತ್ ಸಲಾಡು, ಆಮೇಲೆ ಫ್ರೂಟ್ ಸಲಾಡ್ಸು, ಗಡ್ಬಡು, ಈ ಥರ ಸ್ಪೆಷಲ್ ಐಸ್ ಕ್ರೀಮ್ಗಳೆಲ್ಲವೂ ನಮ್ಮಲ್ಲಿ ಎನಿ ಟೈಮ್ ಸಿಗುತ್ತೆ. ಏನಕ್ಕಂದರೆ ನಮ್ಮಲ್ಲಿ ನೀವು ನೋಡಿದಾಗೆ ಕ್ಲೀನ್ ನೀಟ್ನೆಸ್ಸು, ಎಲ್ಲರೂ ಕ್ಯಾಪು ಡ್ರೆಸ್ಸು ಎಲ್ಲ ನೀಟಾಗಿ ಬರ್ತಾರೆ. ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿ, ಕ್ಲೀನಾಗಿ ಬಿಸಿ ನೀರಲ್ಲೇ ವಾಶ್ ಮಾಡಿ ಗ್ಲಾಸ್ಗಳನ್ನ ಯೂಸ್ ಮಾಡ್ತೀವಿ. ಆಮೇಲೆ ಎಲ್ಲ ವಾಟ್ರು ನಮ್ಮದು RO water ಆಗಿರುತ್ತೆ. ಎಲ್ಲೂ ನಾವು ನಾರ್ಮಲ್ ವಾಟ್ರನ್ನ ಬಳಸಲ್ಲ, RO ವಾಟ್ರನ್ನ ಹಾಕಿನೇ ಜ್ಯೂಸ್ ಮಾಡ್ತೀವಿ. ಮತ್ತು ಐಸ್ ಕ್ಯೂಬ್ಸು ಅಷ್ಟೇ, ಒಳ್ಳೆ ವಾಟ್ರ್ RO ವಾಟ್ರನ್ನ ಐಸ್ ಕ್ಯೂಬ್ಸ್ ಮಾಡಿಸಿ ನಾವೇ ರೆಡಿ ಮಾಡಿಸಿ ನಾವೇ ಹಾಕ್ತೀವಿ.
ಹಾಗೂ ಹೋಟೆಲ್ ಮ್ಯಾನೇಜ್ಮೆಂಟ್ ಮತ್ತು ಪಾರ್ಟ್ನರ್ ಆಗಿರುವಂತಹ ಸುಕುಮಾರ್ ಅವರು ಗ್ರಾಹಕರು ಏನೇ ಕೇಳಿದ್ರೂ ಕೂಡ ಫಟಾಫಟ್ ಮಾಡಿಕೊಡ್ಲಾಗತ್ತೆ, ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ ಎಂದ್ರು.
ನಮ್ಮ ಹೆಸರು ಸುಕುಮಾರ್ ಅಂತ, ಹೋಟೆಲ್ ಮ್ಯಾನೇಜ್ಮೆಂಟು ವಿತ್ ಪಾರ್ಟ್ನರ್ ಆಗಿದ್ದೀವಿ. ಅದೇ ರೀತಿ ಇದರಲ್ಲಿ ನಮ್ಮದು ತುಂಬ ಚೆನ್ನಾಗಿ ಕಸ್ಟಮರು ರೆಸ್ಪಾನ್ಸ್ ಇದೆ. ಅದೇ ರೀತಿಯಲ್ಲಿ ನಮ್ಮದು ಫುಡ್ಡು ಎಲ್ಲ ಹೈಜೆನಿಕ್ಕೆ ನಾವು ಮೇಂಟೈನ್ ಮಾಡ್ತಿದ್ದೇವೆ. ನಾವು ಕಸ್ಟಮರು ಏನು ಐಟಮ್ಸ್ ಕೇಳ್ತಾರೆ ಅದನ್ನು ನಾವು ನೀಟಾಗಿ ಸೆಟ್ ಮಾಡಿ ಕೊಡುವಂಥದ್ದು. ಆಮೇಲೆ ಅಕಸ್ಮಾತ್ ಏನಾದ್ರು ಕಂಪ್ಲೇಂಟ್ಸ್ ಬಂತು ಅಂದ್ರೆ ಅದನ್ನು ಇಮಿಡಿಯೇಟ್ಲಿ ಅದನ್ನು ಏನಂತ ಆ್ಯಕ್ಷನ್ ಮಾಡುವಂಥದ್ದು ಎಲ್ಲದನ್ನೂ ಮಾಡ್ತೇವೆ. ಬೇರೆ ಮತ್ತು ನಾವು ಫುಡ್ಡು ಆಲ್ಮೋಸ್ಟ್ ನಮ್ಮಲ್ಲಿ ನಮ್ಮದು ದೋಸೆ ವೆರೈಟಿ ತುಂಬ ಇದೆ. ಅದೇ ರೀತಿಯಲ್ಲಿ ಇಡ್ಲಿಯಲ್ಲಿಯೂ ವೆರೈಟಿ ಇದ್ದಾವೆ. ಅದೇ ರೀತಿಯಲ್ಲಿ ನಮ್ಮದು ಹಾಲ್ಬಾಯಿ, ಆಮೇಲೆ ಸುಕ್ಕಿನುಂಡೆ, ಅದಾದರೆ ಬನ್ಸು, ಈ ಥರದ ಡೈಲಿ ಒಂದೊಂದು ವೆರೈಟಿ ಐಟಮ್ಸ್ಗಳನ್ನ ನಾವು ಕೊಡ್ತೇವೆ. ಅದೇ ರೀತಿಯಲ್ಲಿ ನಾವು ತಂದೂರಿ ಐಟಮ್ಸಲ್ಲೂ ಟಿಕ್ಕಾ ಐಟಮ್ಸು, ತಂದೂರಿ ರೋಟಿಯಲ್ಲಿ ವೆರೈಟಿ ವೆರೈಟಿ ರೋಟಿಗಳು, ನಾನು, ಕುಲ್ಚಾ, ಈ ಥರದ ಐಟಮ್ಸ್ಗಳಿರ್ತವೆ. ಕರಿಯಲ್ಲೂ ವೆರೈಟಿ ಐಟಮ್ಸ್ ಇದ್ದಾವೆ. ಅದೇ ರೀತಿಯಲ್ಲಿ ಚೈನೀಸಲ್ಲೂ ಹಾಗೆ ನಿಮಗೆ ಅದರಲ್ಲೂ ವೆರೈಟಿ ಮಂಚೂರಿ ಐಟಮ್ಸು ಚೈನೀಸಲ್ಲಿ, ಮತ್ತು ಪೆಪ್ಪರ್ ರೈಸು, ಈ ಥರ ವೆರೈಟಿ ಐಟಮ್ಸ್ಗಳೆಲ್ಲ ಇರ್ತವೆ. ಅದೇ ರೀತಿಯಲ್ಲಿ ನಮಗೆ ಒಳಗಡೆ ನಾವು ಕುಕ್ ಮಾಡುವ ಇದು ರೀತಿಯೂ ಹಾಗೆ ಆಲ್ಮೋಸ್ಟ್ ಎಲ್ಲ ನಾವು ಹೈಜೆನಿಕ್ಕಾಗಿ ಯೂಸ್ ಮಾಡ್ತಾಯಿದ್ದೇವೆ ಪ್ರತಿಯೊಂದನ್ನು.
ಇನ್ನು ಹೋಟೆಲ್ ಬಗ್ಗೆ ಗ್ರಾಹಕರ ಅಭಿಪ್ರಾಯ ಏನಿದೆ ನೋಡುವುದಾದ್ರೆ, ನಾವು ವಾರದಲ್ಲಿ 2 ಬಾರಿಯಾದ್ರೂ ಇಲ್ಲಿ ಬಂದು ತಿಂಡಿಯನ್ನ ಸವಿತೇವೆ, ಟೀ ಕಾಫಿಗೆ ಪ್ರತಿನಿತ್ಯ ಬರ್ತೇವೆ, ತುಂಬಾ ಚೆನ್ನಾಗಿದೆ, ಶುಚಿತ್ವದ ಬಗ್ಗೆ ಎರಡು ಮಾತಿಲ್ಲ ಅಂದ್ರು. ಇಲ್ಲಿಗೆ ನಾನ್ ಬರೋದಲ್ದೆ ನೀವು ಒಮ್ಮೆ ಬಂದು ಟೇಸ್ಟ್ ಮಾಡಿ ಅಂತ ನನ್ನ ಫ್ರೆಂಡ್ಸ್ನೂ ಕೂಡ ಕರೆ ತರ್ತೀನಿ ಎಂದ್ರು.
ನಮ್ಮ ಹೆಸರು ಮಂಜುನಾಥ್ ಅಂತ. ನಾವಿರೋದು ಬನ್ನೇರುಘಟ್ಟ. ಇಲ್ಲಿ ಕಾಫಿ ತಿಂಡಿ ಎಲ್ಲ ಚೆನ್ನಾಗಿರುತ್ತೆ. ಈ ಕಡೆ ಬಂದಾಗೆಲ್ಲ ಆಲ್ಮೋಸ್ಟ್ ಡೈಲಿ ಬಂದು ಕಾಫಿ ಎಲ್ಲ ಕುಡಿದ್ಬಿಟ್ಟು ಹೋಗ್ತಾ ಇರ್ತೀವಿ. ವೀಕ್ಲಿ 1-2 ಟೈಮ್ ಬಂದು ತಿಂಡಿ ತಿಂತೀವಿ. ತಿಂಡಿ ಎಲ್ಲ ಚೆನ್ನಾಗಿದೆ, ಕ್ಲೀನಾಗಿದೆ, ನೀಟ್ನೆಸ್ಸು ಚೆನ್ನಾಗಿದೆ, ಸರ್ವೀಸು ಚೆನ್ನಾಗಿದೆ. ನಾವಿಲ್ಲಿ ರೆಗ್ಯುಲರಾಗಿ ನಾವು ಕಾಫಿ ಕುಡಿತಾ ಇರ್ತೀವಿ. ಒಂದು 3-4 ಟೈಮ್ ಕಾಫಿ ಕುಡಿತಾ ಇರ್ತೀವಿ. ತುಂಬ ತಿಂಡಿ ನಾವು ದೋಸೆ ತಿಂತಾ ಇರ್ತೀವಿ. ಸೆಟ್ ದೋಸೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ತಿಂಡಿಗಳು ಚೆನ್ನಾಗಿದೆ.
ಮ್ಯಾಮ್, ಬೇರೆ ಹೋಟ್ಲಿಗಿಂತ ಇಲ್ಲಿ ಸ್ವಲ್ಪ ಕಮ್ಮಿ ಸಿಗುತ್ತೆ, ಕಾಸ್ಟು ಕಮ್ಮಿ ಇದೆ, ಟೇಸ್ಟು ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ತೊಗೊಳೋದು ಜಾಸ್ತಿ ಇಡ್ಲಿ ಸಾಂಬಾರು ಚೆನ್ನಾಗಿರುತ್ತೆ. ಸಪ್ರೇಟಾಗಿ ಊಟ ಬರುತ್ತಲ್ವಾ, ಸೊ ಮೀಲ್ಸಲ್ಲಿ ಚೆನ್ನಾಗಿರುತ್ತೆ ಮ್ಯಾಮ್, ಫುಡ್ಸ್ ಎಲ್ಲನೂ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಬರೋದಿಲ್ಲದೆ ನನ್ನ ಫ್ರೆಂಡ್ಸ್ನು ಕರ್ಕೊಂಬರ್ತಾ ಇರ್ತಾರೆ.
ಇನ್ನು cafekrishanam 3 ಬ್ರಾಂಚ್ಗಳಿದ್ದು ಜಯನಗರ, ನೆಲಮಂಗಲ, ರಾಮಮೂರ್ತಿ ನಗರದಲ್ಲೂ ಕೂಡ ಲಭ್ಯವಿದೆ. ಇನ್ನು ಇಲ್ಲಿ ಔಟ್ಡೋರ್ ಕ್ಯಾಟರಿಂಗ್, ಕಾರ್ಪೊರೇಟ್ ಕ್ಯಾಟರಿಂಗ್ ವ್ಯವಸ್ಥೆ ಕೂಡ ಇದೆ. ಸ್ವಿಗ್ಗಿ, ಝೊಮ್ಯಾಟೊ ಆನ್ಲೈನ್ ಆರ್ಡರ್ ಕೂಡ ಲಭ್ಯವಿದೆ. ಮತ್ತಿನ್ಯಾಕ್ ತಡ, ನೀವು ಒಮ್ಮೆ ಇಲ್ಲಿಗೆ ಭೇಟಿ ಕೊಟ್ಟು ನಿಮ್ಮಿಷ್ಟದ ಆಹಾರವನ್ನ ಸವಿದು ಎಂಜಾಯ್ ಮಾಡಿ.